ನೋಡು ತಾಯಿ, ನಮ್ಮವ್ವ ನಮ್ಮವ್ವ ಕಾಪಾಡು ತಾಯಿ. ಅದೇ ನೀವು ಹೇಳಿದ್ರಲ್ಲ ನಮ್ಮ ಕಡೆ ಮಾಡ್ಕೋಬೇಕು ಅಂದಿದ್ದಕ್ಕೆ ನೀವು ಅವ್ರ ವಸ್ತುಗಳ ಏನಾದ್ರು ತಗೊಬನ್ನಿ ಅಂತವ ತಂದೀವ್ನಿ ಕಣ್ ತಾಯಿ. ಈ ವಸ್ತುವಿಂದ ನೀವು ವಶ ಮಾಡ್ಕೊಡಿ, ವಶ ಮಾಡ್ಕೊಡಿ ತಾಯಿ. ಕೊಡು ತಾಯಿ. ನೀವು ಮಾಡೋ ವಶೀಕರಣ ಹೆಂಗಿರ್ಬೇಕು ಅಂದರೆ ಫುಲ್ಲು ಪವರ್ಫುಲ್ ಆಗಿರ್ಬೇಕು ಕಣ್ ತಾಯಿ. ಯಾವಾಗ ನೋಡಿದ್ರು ನನ್ನ ಬುಟ್ಟೆ ಹೋಗ್ಬಾರ್ದು. ಆಮೇಲೆ ನನ್ನ ಹಿಂದಿಂದನೇ ಸುತ್ತಬೇಕು. ನಾನು ಬಿಟ್ರೆ ಜೀವನ ಏನೂ ಇಲ್ಲ ಅನ್ನಂಗೆ ಇರಬೇಕು. ಆಮೇಲೆ ಯಾವಾಗ ನೋಡ್ರು ನನ್ನೇ ಇರಬೇಕು. ದುಡ್ಡು ಕಾಸು ಯಾವಾರ್ದಾರಾಗಲಿ ಏನಾರು ಆಗಲಿ ನಂಗೆ ಕೇಳ್ಬಿಟ್ಟೆ ಮಾಡಬೇಕು ಎಲ್ಲ ಕೆಲಸನೂ ಅಷ್ಟೇ. ಮೊದಲು ಮಾಡೋಣ ಬ್ಯಾಡವಾ ಅಂತ ನನ್ನ ಕೇಳಿ ಮಾಡಿ ಆಮೇಲೆ ಮಾಡಬೇಕು. ನಾನು ಹ್ಞೂ ಅಂದಾಗ ಮಾತ್ರ ಮಾಡಬೇಕು. ನಾನು ಬೇಡ ಅಂದರೆ ಏನು ಕೆಲಸನೂ ಮಾಡಬಾರ್ದು. ಪ್ರತಿಯೊಂದು ನಾನು ಹೆಂಗೆ ಹೇಳ್ತೀನಿ ಹಂಗೆ ಮಾಡಬೇಕು. ನನ್ನ ಮಾತು ಕೇಳ್ಕೊ ಕೂತ್ಕೋಬೇಕು. ಒಂದು ನಾನು ಮಾತಾಡಿದ್ಕೆ ಒಂದಕ್ಕೂ ಒಂದು ಮಾತಕ್ಕೂ ಬೇಡ ಹಂಗೆ ಹಿಂಗೆ ನನ್ನ ಮಾತೇ ಆಡ್ಬಾರ್ದು ಕಂತಾಯಿ. ಹಂಗೆ ಏನಾರುವೆ ಏನಾರುವೆ ಫುಲ್ಲು ಸ್ಟ್ರಾಂಗ್ ಆಗಿರೋದ ಮಾಡಿ ತಾಯಿ. ನಿಮ್ದು ಅಮ್ಮ ಯಾಕಂತಾಯಿ, ನಿಮ್ಮನ್ನೇ ನಂಬ್ಕೊ ಬಂದೀವಿ. ಇನ್ನು ಕೈ ಬಿಡೋಕೆ ಹೋಗ್ಬೇಡಿ. ನನಗೆ ಹೇಳ್ದಂಗೆ ನೀವು ಮಾಡ್ಬಿಡಿ ಅಷ್ಟೇ ಸಾಕು, ನಂಗೆ ಇನ್ನೇನು ಬೇಡ. ಅಲ್ಲ, ನನ್ನ ಮೇಲೆ ಅನುಮಾನ ನಿನಗೆ ಅಲ್ವಾ? ಅಯ್ಯೋ ದೇವಿ ತಾಯಿ ನಮ್ಮವ್ವ, ನಿನ್ನ ಮೇಲೆಲ್ಲ ಕಣವ ಅನುಮಾನ. ವಸೀಕರಣ ಮಾಡ್ತಿದ್ಯಲ್ಲ ಹಿಂಗೆ ಮಾಡು ಅಂತ ಹೇಳಿದ್ದು ಅಷ್ಟೇ. ಏನು ತಪ್ಪಾಗಿ ತಿಳ್ಕೊಬೇಡಕಂತ. ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡು ತಾಯಿ. ನನ್ನ ಮಗಳಿಗೆ ಏನೋ ಗೊತ್ತಾಗಿಲ್ಲ, ಏನೇನೋ ಮಾತಾಡ್ಬಿಟ್ಟವಳೆ, ಏನು ಅನ್ಕೋಬೇಡ. ಅಂದರೆ ಹುಸಿ ಸ್ಟ್ರಾಂಗಾಗಿ ಮಾಡು ಅಂತ ಹೇಳ್ತಾಳೆ ಅಷ್ಟೇ. ಅದು ಬಿಟ್ಬಿಟ್ರೆ ಇನ್ನೇನು ಇಲ್ಲ ಕಂತಾಯಿ. ತಪ್ಪಾಗಿ ಏನು ತಿಳ್ಕೊಬೇಡ. ನಿನ್ನ ಅಮ್ಮಯ್ಯ, ನಿನ್ನ ಪಾದನ ತಲೆ ಮೇಲೆ ಕಂತಾಯಿ. ಆಮೇಲೆ ಬೇಜ್ ಗೀಜರ್ ಮಾಡ್ಕೊಬೇಡ ಕಂತಾಯಿ. ನಿನ್ನ ಕಾಲಿಗೆ ಬೇಕಾದ್ರೆ ಬಿದ್ದು ಬಿಡ್ತೀನಿ. ಅವಳು ಹಂಗಲ್ಲ ಅಂದಿದ್ದು, ಹುಸಿ ಸ್ಟ್ರಾಂಗಾಗಿ ಮಾಡಿ ನನ್ನ ಮಾತು ಕೇಳಂಗೆ ಮಾಡಿ ಅಂತ. ಈಗ ಹೇಳಿದ ಮಾತು ಕೇಳ್ತಿಲ್ಲ, ಕತೆ ಕೇಳ್ತಾ ಇಲ್ವಲ್ಲ. ಅದಕ್ಕೆಯ ಏನಾರು ಮಾಡಲಿ ಇದು ಮಾಡಿ ಅಂತವ. ಮಾತು ಕೇಳ್ತಾ ಇಲ್ವಲ್ಲ, ಅದಕ್ಕೆ ಕೇಳಂಗೆ ಮಾಡಿ ಅಂತವ ಅಷ್ಟೇಯ. ಇನ್ನೇನು ಇಲ್ಲ ಕಂತಾಯಿ, ಇದರಲ್ಲಿ ಇನ್ನೇನು ಇಲ್ಲ ಅಷ್ಟೇಯ. ನಿಂದ ಅಮ್ಮಯ್ಯ ಕಂತಾಯಿ, ಹೆಂಗಾರು ಮಾಡಿ ಏನಾರು ಮಾಡಿ ನಮ್ಮ ಹೊಸ ಆಗಂಗೆ ಮಾಡ್ಬಿಡು ತಾಯಿ, ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಡ ಕಂತಾಯಿ. ಅದೊಂದೇ ಬೇಡ್ಕೊ ಕೂತಿರೋದು. ನಾವು ಆಸೆ ಪಟ್ಟವರೆಲ್ಲವ ನಮ್ಮಿಂದ ದೂರ ದೂರ ಆಯ್ತವ್ರೆ. ಅವ್ರು ಹೇಗೆ ಆಸೆ ಪಟ್ಕೊ ಬರ್ತಾರೆ ಅನ್ಕೊಂಡು ಇಲ್ಲಿ ಗಂಟವ ಕಾಯ್ಕ ಕೂತ್ಕೊಂಡಿದ್ವಿ ಆಯಿತಾ. ಇಲ್ಲಿ ಗಂಟ ಯಾರೂ ಬರಲಿಲ್ಲ, ಏನೂ ಇಲ್ಲ. ಬರೀ ನಾವು ಮಾತ್ರ ಆಸೆ ಪಟ್ಟದ್ದಾಯಿತು. ನಮ್ಮನ್ನ ಆಸೆ ಪಡೋರು ಒಬ್ಬರು ಇಲ್ಲ. ಹಂಗೆ ಅಂದ್ಬಿಟ್ಟು ಅವ್ರು ಆಸೆ ಪಡೋ ಗಂಟ ಅಂತ ಕಾಯ್ಕ ಕೂತ್ಕೊಳಕ್ಕಾಗದ. ಆಸೆ ಪಟ್ಟವ್ರನ್ನ ಬಿಟ್ಬಿಟ್ಟು ಅದಕ್ಕೆ ಅವ್ರು ಆಸೆ ಪಡೋಕ್ಕಿಲ್ಲ, ನಾವು ಇದ್ರು ನಾವು ಸತ್ರೋರು ಆಸೆ ಪಡೋಕ್ಕಿಲ್ಲ. ಹೆಂಗಾರು ಮಾಡಿ ನಮ್ಮ ಮೋಸ ಮಾಡ್ಕೊಳ್ಳೋದ. ಇನ್ನೇನು ಬೇಡ, ನಮ್ಮ ಜೊತೆ ಅಚ್ಚುಕಟ್ಟಾಗಿ ಚೆನ್ನಾಗಿ ನಮ್ಮ ಮಾತು ಕೇಳ್ಕೊಂಡು ಕತೆ ಕೇಳ್ಕೊಂಡು ನಮ್ಮ ಜೊತೆಗೆ ಇದು ಬಿಟ್ರೆ ಅಷ್ಟೇ ಸಾಕು. ನನ್ನ ಅತ್ತೆ ಅತ್ತೆ ಅನ್ಕೊಂಡಿದ್ದು ನನ್ನ ಮಕ್ಕಳನ್ನ ಮದುವೆ ಆಗಿ ಅಚ್ಚುಕಟ್ಟಾಗಿ ಸಂಸಾರ ಗಿಂಸಾರ ಮಾಡ್ಕೊ ಹೋದ್ರೆ ಅಷ್ಟೇ ಸಾಕು ಕಂತಾಯಿ, ಇನ್ನೇನು ಬೇಡ ನಮಗೆ. ಹ್ಞೂ, ಇನ್ನೇನು ತಾಯಿ, ಇನ್ನೇನು ಕೇಳೋದು ನಿಮ್ಮನ್ನ? ನಿಮಗೆಲ್ಲ ಗೊತ್ತಿರ್ತದೆ. ಏನಾರು ಮಾಡಿ, ನಾವು ಏನು ಹೇಳಂಗಿಲ್ಲ. ಆದರೆ ಹುಸಿನ ಮುಖ ನೋಡ್ಬಿಟ್ಟು ನಾವು ಪಾಪದವರು ಏನೂ ಗೊತ್ತಾಯ್ಕಿಲ್ಲ. ಹುಸಿನ ಮುಖ ನೋಡ್ಬಿಟ್ಟು ಏನು ಎತ್ತ ಅಂತ ಹುಸಿ ನೀವೇ ಹೇಳ್ಬೇಕು. ಹುಸಿ ನೀವೇ ಸಮಾಧಾನ ಗಿಮಾಧಾನ ಮಾಡ್ಕೊಡ್ಬೇಕು ಕಂತಾಯಿ. ಹ್ಞೂ, ನನಗಂತೂ ಸಾಕು ಸಾಕಾಗಿ ಹೋಯ್ತು. ಏನು ಎತ್ತಾಗಿ ಏನು ಮಾಡೋದು ಒಂದು ಗೊತ್ತಾಯ್ತಾ ಇಲ್ಲ. ಅದಕ್ಕೆ ನಾವು.
ನಿಮ್ಮ ತಗ ಬಂದಿದ್ದು. ನೀವು ಹೇಳಿದ್ರಲ್ಲ ಏನಾದ್ರು ವಸ್ತು ತಗೊಬನ್ನಿ ಅಂತವ. ಆವತ್ತಿಂದ ಪ್ರಯತ್ನ ಮಾಡ್ದು ಯಾವ ವಸ್ತುನೂ ತರೋಕ್ಕಾಗಲಿಲ್ಲ, ಏನೂ ತರೋಕ್ಕಾಗಲಿಲ್ಲ. ಕಷ್ಟಪಟ್ಟು ಇವತ್ತು ಒಂದು ವಸ್ತು ತಂದು ಸಿಕ್ತು ಕೊನೆಗೂ. ಆ ಭಗವಂತ ನಿಮ್ಮ ಆಶೀರ್ವಾದದಿಂದ ಏನುವೇ ಕಷ್ಟ ಆಗಲಿಲ್ಲ. ಒಂದು ವಸ್ತು ಸಿಕ್ತಲ್ಲ, ಮೂರು ತಾಳು ತಾಯಿ ಅಂತ ತಕೋಗದ ಏನಾದ್ರು ಪರಿಹಾರ ಮಾಡ್ಕೊಡ್ತಾರೆ. ಮನೇಲೇ ಮಡಿಕೊಂಡು ಪೂಜೆ ಮಾಡಿದ್ರೆ ಐಕಿಲ್ಲ, ತಾಯಿ ಹೇಳೋರಲ್ಲ ಅಂದ್ಬಿಟ್ಟು ಇಷ್ಟೊತ್ತಾಗಿತ್ತು. ಹಂಗಿದ್ರು ನಿಮ್ಮನ್ನ ಹುಡಿಕೊಂಡು ಬಂದೀವಿ. ಒಸಿ ದೂರದಿಂದ ಬಂದಿದ್ದಾವ. ಕಲ್ಲು ಮಣ್ಣು ಅಂದಿಲ್ಲ, ಬೆಟ್ಟ ಗುಡ್ಡ ಅಂದಿಲ್ಲ, ಮುಳ್ಳು ನೀರು ಅದೇನು ಅದಿಲ್ಲ ಕಂತಾಯಿ. ಎಲ್ಲ ದಾಟ್ಕೊಂಡು ನಿನ್ನ ಹತ್ರಕ್ಕೆ ಬಂದೀವಿ. ಏನಾದರೂ ಆಗಲಿ ಒಸಿಯ ನಮ್ಗೆ ದಾರಿ ತೋರಿಸು ತಾಯಿ, ದಾರಿ ತೋರಿಸು. ನಮ್ಮ ಮೇಲೆ ಒಸಿ ಕರುಣೆ ಇಡು ತಾಯಿ. ನಿನ್ನ ತಂಬಯ್ಯ ತಾಯಿ, ನಿನ್ನ ಪಾದನ ತಲೆ ಮೇಲೆ ನನ್ನ ಮಗಳಿಗೆ ಒಳ್ಳೇದು ಮಾಡು ತಾಯಿ. ಅದನ್ನೇ ಕೇಳ್ಕೊತಿರೋದು. ಏನು ಬೇಡ ಕಂತಾಯಿ, ಹೊಸ ಮಾಡ್ಕೊಟ್ಬಿಡು ಅಷ್ಟೇ, ಇನ್ನೇನು ಬೇಡ. ನೆಮ್ಮದಿಯಾಗಿ ನನ್ನ ಮಗಳು ಹೆಂಗೋ ಜೀವನ ಮಾಡ್ಕೊ ಹೋಯ್ತಾಳೆ. ನನ್ನ ಮಗ್ಳಿಗೆ ತಾನೇ ಯಾರಿದ್ದರು ದಿಕ್ಕಿಲ್ಲ ಗುರಿ ಇಲ್ಲ. ನಾನು ಹೊಂಟೋದ್ರೆ ಇನ್ಯಾರ ಗತಿ ನನ್ನ ಮಗಳಿಗೆ? ಹೇಳು ತಾಯಿ, ಯಾರ ಗತಿ ಆಗಬೇಕು? ಅದಕ್ಕೆಯ ನನ್ನ ಮಗಳು ಆಸೆ ಪಟ್ಟವಳೆ, ಅವನು ಆಸೆ ಪಟ್ಟಿದ್ದ. ಆದರೆ ಏನೋ ಅವ್ರ ಮನೇಲಿ ಏನೇನೋ ಮಾತು ಕೇಳಿ ಕತೆ ಕೇಳಿ ನನ್ನ ಮಗಳು ಬೇಡ ಹಾಗೆ ಹಿಂಗೆ ಅಂತ ಬಿಟ್ಬಿಟ್ಟವನೆ. ಅದಕ್ಕೆ ಅವ್ನು ಬಿಟ್ಬಿಟ್ಟ ಅಂದ್ಬಿಟ್ಟು ನನ್ನ ಮಗಳು ಆಸೆ ಪಟ್ಟಿರೋದ ಬಿಡೋಕ್ಕಾಗದ? ಅಷ್ಟು ನಂಬಿಸ್ಬಿಟ್ಟು ಮಾಡಿಬಿಟ್ಟು ಅವಳು ಅವನು ಏನು ಹೇಳಿದ್ದೆಲ್ಲ ನಿಜ ಅನ್ಕೊಬಿಟ್ಲು ನನ್ನ ಮಗಳು. ಅವನು ಅವನ ಮೇಲೆ ಆಸೆ ಮಾಡ್ಬಿಟ್ಲು. ಈಗ ಹಗಲು ರಾತ್ರಿ ಊಟ ಇಲ್ಲ, ನಿದ್ದೆ ಇಲ್ಲ, ಸರಿಯಾಗಿ ಉಣ್ಣಕ್ಕಿಲ್ಲ, ತಿನ್ನಕ್ಕಿಲ್ಲ, ಆರೋಗ್ಯ ಕೆಡಿಸ್ಕೊ ಕೂತವಳೆ. ಅದಕ್ಕೆ ನಾನು ಸುಮ್ಮನೆ ಆದ್ರೆ ಆಯ್ಕಿಲ್ಲ, ನನ್ನ ಮಗಳಿಗೊಂದು ದಾರಿ ಮಾಡಬೇಕು ಅಂದ್ಬಿಟ್ಟು ಹಂಗೆ ಓಡೋಡಿ ನಿಮ್ಮ ತಗ ಬಂದೆ ಕಂತಾಯಿ. ಏನಾರು ಆಗಲಿ ಒಂದು ಒಳ್ಳೇದು ಮಾಡ್ಬಿಡಿ ಅಷ್ಟೇ. ಹ್ಞೂ, ನಿಮ್ಮ ಪಾದ ನನ್ನ ತಲೆ ಮೇಲೆ ಇರಲಿ ಅನ್ಕೊಂಡು ನಿಮ್ಮ ಜಪ ಮಾಡ್ತಾ ಕುತ್ಕೊಂಡ್ಬಿಡ್ತೀನಿ ನನ್ನ ಜೀವ ಇರಾಗಂಟಿವೆ. ನೀವೇನು ತಲೆ ಕೆಡ್ಸ್ಕೋಬೇಡಿ ಆಯಿತಾ? ಇದ್ರ ಬಗ್ಗೆ ಯೋಚನೆನೇ ಮಾಡ್ದಕ್ಕೆ ಹೋಗ್ಬೇಡಿ. ನನ್ನ ಮೇಲೆ ನಂಬಿಕೆ ಅದೇ ತಾನೇ ಕಂತಾಯಿ? ಹ್ಞೂ, ನಿನ್ನ ಮೇಲೆ ನನಗೆ ಭಾರಿ ನಂಬಿಕೆ ಅದೇ ಕಂತಾಯಿ. ನಿನ್ನ ಮೇಲೆ ಅನುಮಾನ ಪಡಕ್ಕದ? ನಿನ್ನ ಮೇಲೆ ಅನುಮಾನ ಪಡದ? ಅಷ್ಟಿದ್ರೆ ಸಾಕು, ಇನ್ನೇನು ಬೇಡ. ಇನ್ಮೇಲೆ ನೀವು ಕೊಟ್ಟಿರೋ ವಸ್ತು ಯಾರ ವಸ್ತು ಅವರು ನಿಮ್ಮ ವಶ ಆಯಿತಾ? ಓ ನೀವು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಕುತ್ಕೊಳ್ಳಿ, ಏನು ಬೇಕು ಅಂತವ. ಓಂ ಪ್ಲಾಂ ಪ್ಲೇಂ ಬ್ಲೂಂ ಕ್ಲಾ ಪ್ಲಾಂ ಲಾಂ ಲಾಂ ಲಾಂ. ಹೊಸವಾಗಿ ಇರ್ದು ಯಾವ ವಸ್ತು ಅವ್ರು ಬಂದು ಹೊಸವಾಗಿ, ಮೀನಾಗೆ ಹೊಸವಾಗಲಿ, ಬಂದು ಹೊಸವಾಗಲಿ, ಮೀನಾಳ ಸ್ವಂತವಾಗಲಿ. ಓಂ ಬೂಂ ತಸ್ ತಸ್ಸಾಯಿ ನಮಃ. ಅಂ ಬುಂ ವಸಾಯ ನಮಃ. ಈ ವಸ್ತುವಾಯ ನಮಃ. ರಮೇಶಾಯ ನಮಃ. ಮೀನಾಯ ನಮಃ. ಓಂ ಭೂಂ ಭೂತಾಯ ನಮಃ. ವಸೀಕರಣಾಯ ನಮಃ. ಮಾಟಾಯ ನಮಃ. ಮಂತ್ರಾಯ ನಮಃ. ಓಂ ಭೂಂ ಚುಂ ಮಂತ್ರಕಾಳಿಯೇ ನಮಃ. ಓಂ ಬುಂ ಚುಂ ಮಂಜುಕಾಳಿಯೇ ನಮಃ. ಜುಮ್ ಬುಮ್ ಪುಷ್ ಟುಷ್ ಪುಷ್ ಓಂ ಬೂಮ್ ಉಸ್ ಪುಸ್ ಪುಸ್ ಚುಸ್. ನಿಮಗ ಇವರು ಏನೋ ಸರಿಯಾಗಿ ಒಳ್ಳೆಯ ಸ್ಟ್ರಾಂಗ್ ಆಗಿ ಪೂಜೆ ಮಾಡ್ತಾರೆ ಕಣ್ ನಿಮಗ. ಗ್ಯಾರಂಟಿ ಯಾಕಂತ ತಕೋ. ಏನಾರು ಆಗಲಿ ಈ ಹಟ್ಟಿಗೆ ಹೋಗೋ ಗಂಟ ರಮೇಶ ನಮ್ಮ ಹೊಸವೆಯ. ಹ್ಞೂ, ನಮ್ಮ ಹೊಸವೆಯ ಅಲ್ಲ ಕಣ್ ನಿಮ್ಗೆ. ನೋಡ್ನಿ ಎಷ್ಟು ಸ್ಟ್ರಾಂಗ್ ಆಗಿ ಪೂಜೆ ಪಾಜೆ ಎಲ್ಲ ಮಾಡ್ತಾ ಕೂತವ್ರೆ. ಅಯ್ಯೋ ಭಗವಂತ, ನಾನು ಇಲ್ಲಿ ಗಂಟ ಈಗ ಪೂಜೆ ಗೀಜೆ ಎಲ್ಲ ಮಾಡೋದು ನೋಡೈತಿದ್ದಿಲ್ಲ ಕಣ್ಣೆ. ಏನು ರಮೇಶಾಯ ನಮಃ, ಹೊಸವಾಗ ನಮಃ ಅಂತ ಏನೇನೋ ಮಾತಾಡ್ತವ್ರೆ ಕಣ್ಣೆ. ಬಿಡ್ ನಿಮಗ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಇನ್ನು ಮೇಲೆ ಏನಂದು ಏನು, ಏನು ಮಟ್ಟಿ ಏನು, ಗ್ಯಾರಂಟಿ. ರಮೇಶ ಅಂತೂ ನಮ್ಮ ವಾಸವೆ. ಹ್ಞೂ, ರಮೇಶ ಅಂತೂ ರಮೇಶ ಅವನಲ್ಲ, ಪಕ್ಕ ನಮ್ಮ ವಾಸವೆ. ಇನ್ನೇನು ಇನ್ನೇನೂ ಇಲ್ಲ. ಎಲ್ಲಿ ಕಡಿ ಕೆಲ್ಕ ಕೂತ್ಕೊಂಡು ಕಣಿನೂ ಇಲ್ಲ, ಏನೂ ಇಲ್ಲ. ಅಯ್ಯೋ, ನನಗಂತೂ ಭಾರಿ ಆನಂದ. ನನ್ನ ಮಗಳು ಏನಾರು ಆಗಲಿ, ನನ್ನ ಮಗಳಿಗೆ ರಮೇಶ ಹೊಸವಾಗೋಯ್ತಾನಲ್ಲ, ಅದೇ ಭಾರಿ ಖುಷಿ. ನಾವು ಅನ್ಕೊಂಡಾಗೆ ನಾವು ಅನ್ಕೊಂಡು ಕೆಲಸ ಮುಗಿಸ್ತೇವೆ ಅಲ್ಲ, ಇನ್ನೇನು ಇಲ್ಲ. ಇನ್ನೊಂದು ಗಳಿಗೆ ಕಣ್ಣೆ ಮಗ, ಇನ್ನು ಅಷ್ಟು ದಿವಸದಿಂದ ಕಾಯ್ದಿರೋದಲ್ಲ, ಇನ್ನೊಂದು ಗಳು ಕಾಯ್ದು ಬಿಟ್ರೆ ನಮ್ಮ ಕೆಲಸ ಆದಂಗೆ. ಉಂಕಣ್ಣೆವ ನೀನು ಹೇಳೋದುವೇ ದಿಟ್ವೆಯ. ಹ್ಞೂ ಸರಿ, ಮಾತಾಡಬೇಡ, ಸುಮ್ಮನಿರು. ಆಮೇಲೆ ಅವರು ಏನಾರು ಅನ್ಗಿಂದರು ಮಾತಾಡಬೇಡ, ಆಮೇಲೆ ಕಟ್ಟಿಗೆ ಹೋಗಿ ಮಾತಾಡೋದಿರ್ತದೆ. ಇನ್ನೇನು ಸುಮ್ಮನಿರು, ತಲೆಗೆಲ್ಲ ಕೆಡಿಸ್ಕೋಬೇಡ. ಏನೇವ ಇದ್ದಕ್ಕಿದ್ದಂಗೆ ಬೆಂಕಿ ಪಂಕಿ ಎಲ್ಲ ಹೊತ್ಕೊಬಿಡ್ತು. ಅಯ್ಯೋ ಇರ್ನೇ, ಅವ್ರಿಗೆಲ್ಲ ಪೂಜೆ ಗೀಜೆ ಮಾಡಾರೇನೋ ಕಣಯ್ಯ. ನೀನು ಯಾಕಂಗೆ ಆಡ್ತಾ ಇದ್ದೀ? ಬಾಯಿ ಮುಚ್ಚು. ಓಂ ಬೂಸ್ ಅಗ್ನಿಯೇ ಸ್ವಾಹ, ಬಿಸ್ವಿಗ್ನಿ ಸ್ವಾಹ, ಸ್ವಾಹ ಸ್ವಾಹ ಸ್ವಾಹ. ಈ ಬಟ್ಟೆ ಬೆಂಕಿ ಸುಟ್ಟಿ ಭಸ್ಮ ಆಗಷ್ಟೊಳಗೆ ನೀವು ಯಾರು ವ್ಯಕ್ತಿ ನಿಮ್ಗೆ ಹೊಸ ಆಗಬೇಕು ಅನ್ಕೊಂಡಿದ್ದೀರಿ, ಈ ವಸ್ತು ಯಾರ್ದಾಗಿದ್ದದು ಅವ್ರು ಗ್ಯಾರಂಟಿ ನಿಮ್ಗೆ ಹೊಸ ಆಯ್ತಾರೆ. ಈ ವಸ್ತು ಯಾರ್ದು ಅಂತ ಅವರು ನೀವು ಬರೋದನ್ನೇ ಕಾಯ್ಕ ಕೂತಿರ್ತಾರೆ. ತಲೆ ಕೆಡ್ಸ್ಕೊಬೇಡಿ, ಹೋಗಿದ್ದು ಬನ್ನಿ. ನಿನ್ನ ಪಾದ ನನ್ನ ತಲೆ ಮೇಲೆ ಕಂತಾಯಿ, ಭಾರಿ ಉಪಕಾರ ಮಾಡ್ಬಿಟ್ರಿ. ಭಾರಿ ಅಂದರೆ ಭಾರಿ ಉಪಕಾರ ಮಾಡ್ಬಿಟ್ರಿ ಕಂತಾಯಿ, ಭಾರಿ ಉಪಕಾರ ಮಾಡ್ಬಿಟ್ರಿ ನೀವು. ಹೋಗಿ ಬರ್ತೀವಿ ಕಂತಾಯಿ, ಹೋಗಿ ಬರ್ತೀವಿ. ನಿಮ್ಮಿಂದ ನಮಗೆ ಭಾರಿ ಕೆಲಸ ಆಗೋದೆಲ್ಲ ಅದೇ. ನೀವು ಮುಖ್ಯವಾಗಿ ದೊಡ್ಡ ಕೆಲಸನೇ ಮಾಡಿ ಮುಗಿಸ್ಬಿಟ್ರಿ ಅಂತ. ಧನ್ಯವಾದಗಳು ಕಂತಾಯಿ, ಧನ್ಯವಾದಗಳು. ಹೋಗಿದ್ದು ಬರೋದ ಮತ್ತೆ? ಹೋಗಿ ಧಾರಾಳವಾಗಿ ಹೋಗಿದ್ದು ಬನ್ನಿ. ಈ ವಸ್ತು ಯಾರ್ದು ಅವರಂತೂ ನಿಮ್ಮ ಹೊಸ ಆಗಿರ್ತಾರೆ. ಧಾರಾಳವಾಗಿ ಹೋಗಿದ್ದು ಬನ್ನಿ, ನಿಮ್ಮ ಕಾರ್ಯ ಶುಭವಾಗಲಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.